ಯಾಕೆ ಮಾಡಿದೆಪ್ಪ ಅಂದ್ರೆ ಈ ಹಸಿರು ಮನೆ ಪರಿಣಾಮ ನಮ್ಮ ವಾತಾವರಣದಲ್ಲಿ ಕೂಡ ಉಂಟಾಗ್ತದೆ. ಸೂರ್ಯನಿಂದ ಹೊರಸೂಸುವ ನೇರಳಾತೀತ ಕಿರಣಗಳು ವಾಯುಮಂಡಲದ ಮೂಲಕ ಪ್ರವೇಶಿಸಿದಾಗ ವಾಯುಮಂಡಲದಲ್ಲಿ ಸಂಗ್ರಹವಾಗ್ತದೆ.
ಈ ಮಹಾವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳು
ಅವು ಸಮತಟ್ಟವಾದ ಭೂಮಿ ಮೇಲ್ಮೈ ಇರುವುದಿಲ್ಲ.
ಊಟದ ವ್ಯವಸ್ಥೆ ಪ್ರಾರಂಭವಾಗಿದೆ.
ಆಗ ಭೂಮಿಗೆ ತಲುಪಿದಾಗ ಕಿರಣಗಳು ಅರ್ಧ ಭಾಗದಷ್ಟು ಭೂಮಿ ಹೀರ್ಕೋತಾವ, ಅರ್ಧ ಭಾಗದಷ್ಟು ಅವು ಬಾಹ್ಯಾಕಾಶಕ್ಕೆ ಕಳಿಸ್ಬೇಕಾಗಿರ್ತಾವೆ.
ನಾವೆಲ್ಲರೂ ಕ್ಯಾಂಟೀನ್ ಮುಂದ್ಗಡೆ ಹೋಗಿ ಊಟ ಮಾಡ್ಕೊಂಡು ಬರ್ಬೇಕು.
ಯಾಕಂದ್ರೆ ಅವು ಉದ್ದನೆಯ ತರಂಗಗಳನ್ನು ಉಂಟು ಮಾಡ್ತವೆ.
ಊಟಕ್ಕೆ ಮಸ್ತ್ ಮಸಾಲೆ ದೋಸೆ, ಫುಲ್ ತಿಂತಿದ್ದಾರೆ.
ಯಾಕಂದ್ರೆ ಅವು ಸೂರ್ಯನಿಗಿಂತ ಹಲವು ಪಟ್ಟು ಭೂಮಿ ತಂಪಾಗಿರೋದ್ರಿಂದ ಅವು ಉದ್ದನೆಯ ತರಂಗಗಳನ್ನು ಉಂಟು ಮಾಡ್ತವೆ. ಮತ್ತು ಇದು ನಮಗೆ ತುಂಬ ಅಪಾಯಕಾರಿನೂ ಇದೆ, ಹಾಗೆ ನಮಗೆ ಅಷ್ಟೇ ಹಾನಿ ಅಪಾಯಕಾರಿನೂ ಇದೆ, ಹಾಗೆ ಸುಲಭವೂ ಇದೆ. ಹೆಂಗಂದ್ರೆ ನಮಗಿದು ಅಪಾಯಕಾರಿ ಹೆಂಗದಂದ್ರೆ ಇವು ಸಮುದ್ರದ ಮಟ್ಟವನ್ನು ಹೆಚ್ಚಿಸುತ್ತವೆ. ಹೆಂಗಂದ್ರೆ ಜಾಗತಿಕ ತಾಪಮಾನ ತಾಪಮಾನವನ್ನು ಉಂಟು ಮಾಡ್ತದೆ. ಇದರಿಂದ ವಾಯುಮಂಡಲದಲ್ಲಿ ತಾಪಮಾನ ಹೆಚ್ಚಾಗ್ತದೆ. ಆಗ ತಾಪಮಾನ ಹೆಚ್ಚಾಗೋದ್ರಿಂದ ಸಮುದ್ರದ ಮಟ್ಟ ಹೆಚ್ಚಾಗಿ ಜನರಿಗೆ
ಬರ್ಫ್ ಕರಿವಿ ಹೇಳ್ಬೇಕು. ಐಸ್ ಕರಗಿ, ಐಸ್ ದೊಡ್ಡ ದೊಡ್ಡ ಬಂಡೆಗಳ ಕರಗಿ ಆ ಸಮುದ್ರದಲ್ಲಿ ಸೇರೋದ್ರಿಂದ ಸಮುದ್ರದ ಮಟ್ಟ ಏರುತ್ತೆ.
ಹಿಮ ಪ್ರದೇಶಗಳು ಕರಗಿ ಸಮುದ್ರದ ಮಟ್ಟ ಏರುವುದರಿಂದ ಜನರ ಆ ಸ್ಥಳದಲ್ಲಿ ಆ ಸ್ಥಳದಲ್ಲಿರುವ ಜನರು ವಾಸಿಸುವುದಕ್ಕೆ ಕಷ್ಟ ಆಗ್ತದೆ.
ಹ್ಞೂ
ಮತ್ತು ಚಳಿಗಾಲದ ಅವಧಿ ಕಡಿಮೆಯಾಗಿ ಬೇಸಿಗೆ ಅವಧಿ ಹೆಚ್ಚಾಗ್ಬೋದು. ಮತ್ತು ಭೂಮಿ ಎಷ್ಟು ತಾಪಮಾನ ಹೆಚ್ಚಾಗ್ತದೆ ಹಾಗೆ ಹಂಗೆ ತೇವಾಂಶ ಕೂಡ ಕೂಡ ಕಡಿಮೆ ಆಗ್ತದೆ. ಆ ತೇವಾಂಶ ಕೂಡ ಕಡಿಮೆ ಆಗೋದ್ರಿಂದ ಕೃಷಿಗೆ ತುಂಬ ಅಪಾಯಕಾರಿ ಅದು.
ಅಂದರೆ ಋತುಗಳನ್ನು ಚೇಂಜ್ ಆಗ್ತದೆ. ರೈಟ್.
ಋತುಗಳನ್ನು ಚೇಂಜ್ ಹಂಗೆ ಇದು ಪರಿಣಾಮಕಾರಿಯಾಗಿ ಬೀರ್ತ ಬೀರ್ತದಂದ್ರೆ ಅದಕ್ಕೆ ವಾಯುಮಂಡಲದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗ್ತದೆ. ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗೋದ್ರಿಂದ ವಾ ಓಜೋನ್ ಪದರಕ್ಕೆ ಹಲವಾರು ಹಲವಾರು ರಂಧ್ರಗಳನ್ನು ಬೀಳ್ತಾವೆ.
ಕಾರ್ಬನ್
ಮತ್ತು ಇದು ಓಜೋನ್ ಪದರವನ್ನು ರಂಧ್ರಗಳು ಬೀಳುವಲಿಂತ ನಮಗೆ ತುಂಬ ಅಪಾಯಕಾರಿ ಅದ. ಮತ್ತು ನಮಗೆ ಚರ್ಮದ ರೋಗಗಳು ಉಂಟಾಗ್ಬೋದು. ಮತ್ತು ಈ ಜಾಗತಿಕ ತಾಪಮಾನ ಉಂಟಾಗೋದ್ಲಿಂತ್ರ ಸಮುದ್ರದ ಮಟ್ಟದಲ್ಲಿ ಹೆಚ್ಚಾಗಿ ಮತ್ತು ಉಪ್ಪಿನ ನೀರಿನ ಮೌಲ್ಯ ಕಡಿಮೆ ಆಗ್ತದೆ.
ಇದ್ರನ್ನ ಕಡಿಮೆ ಮಾಡ್ಬೇಕಾ ಇದ್ರ ಏನು ಮಾಡೋದಪ್ಪ? ಅದೇನು ಗ್ರೀನ್ ಹೌಸ್ ಏನೋ ಮಾಡಿದ್ವಿ, ಇದನ್ನ ಹೇಳು.
ಮತ್ತು ಮಾನವನು ಈ ಹಸಿರು ಮನೆಯ ಪರಿಣಾಮ ಅನಿಲವನ್ನು ಉತ್ಪಾದಿಸ್ತಾರಲ್ಲ, ಅವುಗಳನ್ನು ಕಡಿಮೆ ಮಾಡಬೇಕು. ಮತ್ತು ಪೆಟ್ರೋಲ್ ಡೀಸೆಲ್ಗಳ ಅನಿಲಗಳ ಬದಲಾಗಿ ನಾವು ಸಿ ಎನ್ ಜಿಯನ್ನು ಬಳಕೆ ಮಾಡಬೇಕು. ಕಲ್ಲಿದ್ದಲು ಆಧಾರಿತ ವಿದ್ಯುತ್ ಉತ್ಪಾದನೆಯನ್ನು ನಾವು ಕಡಿಮೆ ಮಾಡಬೇಕು.
ಓಕೆ, ಫೈನ್.
ಸರ್, ಮತ್ತೆ ಇಲ್ಲಿ ಒಂದು ಸರ್ ಇಲ್ಲೊಂದು ಥರ್ಮಾಮೀಟರ್
ಸಿಂಪಲ್ ಅದ, ಗುಡ್.
ಗ್ರೀನ್ ಹೌಸ್ ಇಫೆಕ್ಟ್ ಅಂದ್ರೆ ಏನು ಒಂದು ವಾಕ್ಯದಾಗ ಹೇಳು.
ಇಟ್ಟಿದ್ದೇವೆ ರೀ. ಥರ್ಮಾಮೀಟರ್ ಅಂದ್ರೆ ಈ ಹೊರಗಿನ ಟೆಂಪ್ರೇಚರ್ ಮತ್ತು
ಭೂಮಿಯ
ಹೇಳು.
ನಿಂದ್ರ ಒಂದು ಮಿನಿಟ್, ಒಂದು ಮಿನಿಟ್.
ಒಳಗಿನ ಟೆಂಪ್ರೇಚರ್ ನೋಡಿದ್ರೆ.
GREEN HOUSE EFFECT ಒಂದು ವಾಕ್ಯದಲ್ಲಿ.
ಅವಿ ಸೂರ್ಯನಿಂದ ಹೊರಸೂಸುವ ಅವಗೆಂಪು ಕಿರಣಗಳು ಹೀರಿಕೊಳ್ಳುವ ಮತ್ತು ಹೊರಸೂಸುವ ಅನಿಲಗಳು ವಾತಾವರಣದಲ್ಲಿ ಸಂಗ್ರಹವಾಗ್ತವೆ. ಇದರಲ್ಲಿ ಇದರಲ್ಲಿಂತ್ರ ವಾ ಭೂಮಿಯ ಇದು ವಾತಾವರಣವು ತುಂಬ ಬಿಸಿಯಾಗುವುದರಿಂದ ಒಂದು ವಿದ್ಯಮಾನವಾಗಿದೆ.
ಯಾಕೆ ಸಂಗ್ರಹ?
ಅಲ್ಲಿ ತುಂಬ ಇಲ್ಲಿ ವಾತಾವರಣದಲ್ಲಿ ಹಲವಾರು ಅನಿಲಗಳು ಅದಾವೆ. ಇಂಗಾಲದ ಡೈಆಕ್ಸೈಡ್, ಆಕ್ಸಿಜನ್, ನೈಟ್ರೋಜನ್ ಆಗಿರ್ಬೋದು. ಅವುಗಳು ಸೂರ್ಯನಿಂದ ಬರುವ ಕಿರಣಗಳನ್ನು ಹೀರ್ಕೊಳ್ತಾವೆ. ಮತ್ತು ಇದರ್ಲಿಂತ್ರ ನೀರಾವಿ ಮತ್ತು ಇಂಗಾಲದ ಡೈಆಕ್ಸೈಡ್, ನೈಟ್ರೋಜನ್, ಫ್ಲೋರಿನ್ಗಳು ಅನಿಲ ಬಿಡುಗಡೆ ಆಗ್ತವೆ.
ರೈಟ್.